ಅಂದಿನ ಕಾಲದಲ್ಲಿ ನಶಿಸಿ ಹೋಗಿರುವ ಜೊತೆಗೆ ಇವತ್ತು ಸಹ ಚಾಲ್ತಿಯಲ್ಲಿರುವ ಮರದಲ್ಲಿ ತಯಾರಿಸಿರುವ ಕೃಷಿ ಉಪಕರಣಗಳು ಒಂದಲ್ಲ ಎರಡಲ್ಲ ನೂರಾರು ಕೃಷಿ ಉಪಕರಣಗಳು, ಅದರ ಜೊತೆಗೆ ಗೃಹ ಉಪಯೋಗ ವಸ್ತುಗಳು ಅವನು ಎಲ್ಲವನ್ನು ಈ ವಿಡಿಯೋದಲ್ಲಿ ತೋರಿಸುತ್ತೇನೆ. ಅದಕ್ಕಿಂತ ಮೊದಲು ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾ ಇದ್ದರೆ ಫಾಲೋ ಮಾಡಿ, ಲೈಕು ಮತ್ತು ಶೇರ್ ಮಾಡಿ. ಮರದಲ್ಲೇ ಮಾಡಿರುವ ಎತ್ತಿನ ಗಾಡಿ, ಅದೇ ರೀತಿ ಮರದಲ್ಲೇ ಮಾಡಿರುವ ಉಳುಮೆ ಮಾಡುವ ಸಾಧನಗಳು ಅಂದರೆ ಎಡಕುಂಟೆ, ಕುಂಟೆ, ನೇಗಿಲು ಎಲ್ಲವನ್ನು ಸಹ, ಅಲ್ಕು, ಅಲುವೆ ಏನಂತೀರ ಇವಾಗ, ಅವಾಗೆಲ್ಲ ಕ್ಲೀನ್ ಮಾಡೋವು ಏನಿದ್ದು ತೋಟ ಜಮೀನುಗಳು ಹೊಲದಲ್ಲಿ ಏನು ಕ್ಲೀನ್ ಮಾಡೋವಿದ್ದವು ಎಲ್ಲವೂ ಸಹ ವಸ್ತು ಪ್ರದರ್ಶನಕ್ಕೆ ಇಡಲಾಗಿತ್ತು ಸ್ನೇಹಿತರೆ. ಒಂದಲ್ಲ ಎರಡಲ್ಲ ನೂರಾರು ಬಗೆ ಬಗೆಯ, ನಿಮಗೆ ಗೊತ್ತೇ ಇಲ್ಲ ಸ್ನೇಹಿತರೆ, ಇವತ್ತಿನ ಜನ್ರೇಷನ್ಗೆ ಇವೆಲ್ಲ ಗೊತ್ತಿಲ್ಲ ಸ್ನೇಹಿತರೆ. ಆ ಕಾರಣದಿಂದ ಎಲ್ಲವನ್ನು ಸಹ ಎಕ್ಸಿಬಿಷನಲ್ಲಿ ಇಡಲಾಗಿತ್ತು. ಅದರ ಜೊತೆಗೆ ಗೃಹ ಉಪಯೋಗ ವಸ್ತುಗಳು ಅಂದರೆ ಅಳತೆ ಮಾಡುವ ಸಾಧನಗಳು, ಮಡಕೆಗಳು, ಆಮೇಲೆ ದೀಪಗಳು, ಹಿಂದೆಲ್ಲ ಬಳಸ್ತಾ ಇದ್ರಲ್ಲ ಮನೆಗಳಲ್ಲಿ ಬೇಕಾಗುವ, ಇವತ್ತೇನು ಕಬ್ಬಿಣದ್ದು ಪ್ಲಾಸ್ಟಿಕಲ್ಲಿ ಬಳಸ್ತಾ ಇದ್ರು, ಹಿಂದೆಲ್ಲ ಮರದಲ್ಲಿ ಮಣ್ಣಿನಲ್ಲಿ ಬಳಸ್ತಾ ಇದ್ರು. ಅವನ್ನೆಲ್ಲ ಸ್ನೇಹಿತರು ವಸ್ತು ಪ್ರದರ್ಶನಕ್ಕೆ ಇಡಲಾಗಿತ್ತು ಸ್ನೇಹಿತರೆ. ಭಾಳ ಚೆನ್ನಾಗಿತ್ತು ಸ್ನೇಹಿತರೆ. ಒಂದಲ್ಲ ಎರಡಲ್ಲ ಸಾವಿರಾರು ನೂರಾರು ನೀವು ಕಾಣಬಹುದಿತ್ತು. ನೀವೇನಾದರೂ ಈ ವರ್ಷ ನೋಡೋಕ್ಕೆ ಸಾಧ್ಯವಾಗದೇ ಇದ್ದರೆ ಮುಂದಿನ ವರ್ಷ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಇಟ್ಟೇ ಇಡುತ್ತಾರೆ ಸ್ನೇಹಿತರೆ. ಅವಾಗ ಬಂದು ನೀವು ಎಲ್ಲವನ್ನು ನೋಡಬಹುದು.